Hi guys, welcome back to our YouTube channel. ಇದು Seemantha preparation part 2. Part 1ಲ್ಲಿ miss ಆಗಿದ್ದವರು part 2 ಅಲ್ಲಿ ಬಂದಿದ್ದಾರೆ.
ಹಾಯ್.
ನೀವಿಲ್ಲದೆ ಪಾರ್ಟ್ 1 ವೀಡಿಯೋ ಆಗೋಗಿದೆ, ಏನು ಅನಿಸ್ತಿದೆ?
ಪಾರ್ಟ್ 2. ಮತ್ತೆ ವಿಡಿಯೋ ಮಾಡ್ಕೋತೀನಿ ಇಟ್ಕೊಂಡು ನಾನೇ ಬರ್ದೆ ಅಂತ ಅಷ್ಟೇ.
ಅವರಿಲ್ಲದೆ ಡೆಕೋರೇಷನ್ ಎಲ್ಲ ಅರ್ಧ ಬರ್ಧ, ಪ್ರಿಪ್ರೇಷನ್ ಎಲ್ಲ ಅರ್ಧ ಬರ್ಧ ಆಗೋಗಿತ್ತು. ಸೊ ಫುಲ್ ಕಂಪ್ಲೀಟ್ ಕವರ್ ಮಾಡೋಕ್ಕೆ ಬಂದಿದ್ದಾರೆ.
ಟ್ರೈನಿಂಗ್ ಕೊಡೋಕ್ಕೋಸ್ಕರ ಕರ್ಸಿದೀವಿ.
ನೋ ವೇ, ನಾನು ಹೇಳಿರೋದು ನೀವು ಮಾಡ್ತಿರೋದು.
ನಮ್ಮ Seemantha ಪ್ರಿಪ್ರೇಷನ್ ಏನೇನು ಚೆನ್ನಾಗಿ ಐಟಮ್ ಇರುತ್ತೋ ಅದೆಲ್ಲ ನಮ್ಮ ಅತ್ತಿಗೆ ಹೇಳಿರೋದೇ ಗೈಸ್. ಅವರ ಇನ್ಪುಟ್ಟಿಂದನೇ ಆಗಿರೋದು. ನಮ್ಮಮ್ಮ ಸುಮ್ಮನೆ ನಮ್ಮ ಅತ್ತಿಗೆ ಏನು, ನಮ್ಮ ಅತ್ತಿಗೆಗಿಂತ ನಾನೇ ಅನ್ನೋ ಥರ ಹೇಳ್ತಾರೆ. ನಮ್ಮಮ್ಮ ಅಲ್ಲ, ನಮ್ಮ ಅತ್ತಿಗೆ ಎಲ್ಲ ಮಾಡಿರೋದು.
ಇಬ್ರದು ಮಿರರಲ್ಲಿ ಮುಖನ ಅದಕ್ಕೇನಾದ್ನಿದೆ.
ಡೈಲಿ ನೋಡ್ಕೋತೀವಿ, ಡೈಲಿ ನೋಡ್ಕೋತೀವಿ.
ಹಾಂ, ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದೆಯಲ್ಲ, ಚೆನ್ನಾಗೇ ಇದ್ದೀರಲ್ಲ ಅದಕ್ಕೆ ಹೇಳಿ.
ನೀನು ನೋಡ್ಕೊಳತ್ತೆ.
ನನ್ನ ಕೈ ಹಾಕ್ತೀರ ಯಾವ್ದಾದ್ರು ದಬ್ಬಾಕ್ಬಿಟ್ರೆ ಅದಕ್ಕೇನಾದ್ ನೀ ಹೆಸರು ಚೇಂಜ್.
ಓ ಭ್ರಮಿ ಭ್ರಮಿ ಭ್ರಮಿ.
ಹ್ಞೂ,
ಮತ್ತೆ ಯಾಕೆ ಇದನ್ನು ಪೆಂಡಿಂಗ್ ಇಟ್ಕೊಂಡಿದ್ದೆ?
ನಾನೇನು ಪೆಂಡಿಂಗ್ ಇಟ್ಕೊಂಡಿಲ್ಲ, ನೀನು ದಬಾಕ್ತೀನಿ ಹಿಂದಕ್ಕೆ ಇಕ್ತೆ.
ಓದ
ಮಾಡ್ತಾ ಇರೋದು ಯಾರು ನೋಡಿಲಿ, ಅದಕ್ಕಿ ಚಿಕ್ಕ ಮಕ್ಳು ಹಾಕಿಕ್ತಾರೆ. ಇದು ಮೇನ್ ಮೇನ್ ಕೆಲಸ.
ಬಟ್ಟೆ ಬಟ್ಟೆ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ನಾನು ಸೊಸೆ ಮಾಡ್ಬಿಡ್ತಾಳೆ ಅಂತ ಕುತ್ಕೊಂಡು ಮಾಡ್ತಿರೋದು.
ಹ್ಞೂ, ಸೊಸೆ ಮಾಡ್ಬಿಡ್ತಾಳೆ ಅಂತಲ್ಲ, ಸೊಸೆಗೆ ಮಾಡಕ್ ಬರಲ್ಲ.
ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸುಮಾರಷ್ಟು ರಿಟರ್ನ್ ಗಿಫ್ಟ್ನೆಲ್ಲ ನೋಡಿದ್ವಿ. ಅದು ಔಟ್ ಆಫ್ ಬಡ್ಜೆಟ್ ಇತ್ತು. ನಾವೇ ತೊಗೊಬಂದು ಏನಾದರೂ ಮನೇಲೇ ರಿಟರ್ನ್ ಗಿಫ್ಟ್ ಪ್ಯಾಕ್ ಮಾಡೋಣ ಅಂದಾಗ ನಮ್ಮಮ್ಮ ಈ ಐಡಿಯಾ ಕೊಟ್ಟಿದ್ದು. ಯೂಶ್ವಲಿ Seemantha ಬರೋ ಲೇಡೀಸಿಗೆಲ್ಲ ಬಳೆ ಎಲ್ಲ ಕೊಡಬೇಕಲ್ಲ, ಒಂದು ನೆಟ್ ತೊಗೊಂಡು ಅದರೊಳಗಡೆ ಬಳೆ, ಅರಿಶಿನ ಕುಂಕುಮ ಮತ್ತು ಚಾಕ್ಲೇಟು, ಅಕ್ಕಿ ಆ್ಯಂಡ್ ಇದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಅವರಿಗೆ ಕೊಡೋಣ ಅಂದ್ಬಿಟ್ಟು ನಾವೇ ಕುತ್ಕೊಂಡು ಪ್ಯಾಕ್ ಮಾಡ್ತಿರೋದು. ಆ್ಯಂಡ್ ಬಾಕ್ಸು ಕೂಡ ಸುಮಾರು ಜನ ಸ್ಟೀಲ್ ಬಾಕ್ಸ್ ಕೊಡ್ತಾರಲ್ಲ, ನಾವೇನಾದರೂ ಡಿಫ್ರೆಂಟಾಗಿ ಕೊಡೋಣ ಅಂದ್ಬಿಟ್ಟು ಹುಡುಕಿ ಅಲ್ಲಿ ಗ್ಲಾಸ್ ಬಾಕ್ಸ್ ಥರ ಒಂದು ಸ್ವಲ್ಪ ಏನೋ ಡಿಸೈನ್ ಇತ್ತು, ಯುನೀಕಾಗಿತ್ತು ಅಂದ್ಬಿಟ್ಟು ಆ ಗ್ಲಾಸ್ ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಅಯ್ಯೋ,
ಬ್ರೇಕ್ ಟೈಮ್. ಅತ್ತೆ ಚಾಕ್ಲೇಟ್ ತಿಂತಾರೆ, ನಾನು ಐಸ್ ಕ್ರೀಮ್ ತಿಂತಾ ಇದ್ದೀನಿ. ನಮ್ಮ ಡೆಡಿಕೇಟೆಡ್ ಆಗಿ ಇನ್ನೂ ಕೆಲಸ ಮಾಡ್ತಾರೆ.
50 ಅದು ಇವು 50ವ ಅಯ್ಯೋ ಇದು
ನಮ್ಮ ರಿಟರ್ನ್ ಗಿಫ್ಟ್ ಇವಾಗ ನಾನು ಕಿತ್ತಾಕ್ಬಿಡ್ತೆ.
ಹಾಗೆ ಎತ್ತಿ ಬರುತ್ತೆ.
ಹಿಂಗೆ
ಇದಕ್ಕೆ ನಾವು ಬ್ಯಾಂಗಲ್,
ಅದ್ರ ಜೊತೆ ಅರಿಶಿನ ಕುಂಕುಮ.
ಅರ್ಶಿನ ಕುಂಕುಮ, ಅಕ್ಕಿ, ಹೆಲ್ದಿ ಚಾಕ್ಲೇಟ್.
ಜನಗಳಿಗೆ ಹಿಡ್ಕೊಂಡು ಹೋಗಿ ಅಂತ. ಬ್ಯಾಗ್ ಬೇರೆ.
ಆ್ಯಂಡ್ ನಾವೀಗ ರಿಟರ್ನ್ ಗಿಫ್ಟ್ಸ್ನೆಲ್ಲ ಹೋಗಿ ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು. ಚಿಕ್ಕಪೇಟೆಗೆ ಹೋದರೆ ನಿಮಗೆ ಸುಮಾರಷ್ಟು ಆಪ್ಷನ್ಸ್ ಇರುತ್ತೆ. ಬರೀ ಈ ಥರ ಬಾಕ್ಸ್ ಎಲ್ಲ ಡಿಫ್ರೆಂಟಾಗಿ ಇನ್ನೂ ಏನೇನೋ ಇರುತ್ತೆ. ಬೇಸ್ಡ್ ಆನ್ your budget ನೀವು ಇದನ್ನು ತೊಗೋಬೋದು. ಇದರಲ್ಲೂ ಅಷ್ಟೇ ವೆರೈಟಿ ಡಿಸೈನ್ಸ್ ಎಲ್ಲ ಇತ್ತು. ನಮಗೆ ಇದು ಚೆನ್ನಾಗಿ ಅನಿಸಿತ್ತು ಅಂತ ಇದನ್ನು ತೊಗೊಂಡಿದ್ದು ನಾವು. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ರಿಟರ್ನ್ ಗಿಫ್ಟ್ ನೋಡಬೇಕಾದ್ರೆ ಎಲ್ಲನೂ ಸ್ಟಾರ್ಟಿಂಗೇ 120 ರುಪೀಸ್ ಆ ಥರ ಇರ್ತಿತ್ತು. ಅದು ಇದಕ್ಕಿಂತ ಎಲ್ಲ ಚಿಕ್ಕ ಐಟಮ್ಸ್ ಆಗಿರ್ತಿತ್ತು. ಸೊ 120ಗೆ ಇಷ್ಟು ಚಿಕ್ಕ ಐಟಮ್ ಎಲ್ಲ ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ನಾವು ಯೋಚನೆ ಮಾಡಿ ಚಿಕ್ಕಪೇಟೆಗೆ ಹೋಗಿ ತರೋಣ ಅಂತ ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ ಹೋಗಿ ತೊಗೊಬಂದಿದ್ದು. ಆ್ಯಂಡ್ ಇದು ವಿತ್ ಬಾಕ್ಸ್, ಆಮೇಲೆ ಬಳೆ ಎಲ್ಲ ಸಪ್ರೇಟ್ ತೊಗೊಂಡಿದ್ದು, ನೆಟ್ಟು ಎಲ್ಲ ಸಪ್ರೇಟ್ ತೊಗೊಂಡಿದ್ದು. ಇದನ್ನೆಲ್ಲ ನಾವು ಇನ್ಕ್ಲೂಡ್ ಮಾಡಿದ್ರೆ ಅಂದರೆ ಮೋಸ್ಟ್ಲಿ ಒಂದು ಪೀಸಿಗೆ ನಮಗೆ ಅಪ್ರಾಕ್ಸಿಮೇಟ್ಲಿ 65 to 70 ಒಳಗಡೆನೆ ಬರುತ್ತೆ. ನಿಮ್ಮ ಬಡ್ಜೆಟ್ ಏನಾದರೂ ಇನ್ನೂ ಜಾಸ್ತಿ ಇತ್ತು ಅಂದರೆ ಇನ್ನೂ ಒಳ್ಳೆ ಐಟಮ್ಸ್ನ ನೀವು ತೊಗೋಬೋದು. ಸೀಮಂತಾಗೆ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿರುತ್ತೆ ಇದು ಒಂದು ಆಪ್ಷನ್. ಸೊ ನನಗೆ ಯಾಕೋ ಸುಸ್ತಾಗ್ತಿತ್ತು ಅಂತ ಮಲಗಿದ್ನ. ನಮ್ಮ ಅತ್ತಿಗೆ ಮತ್ತು ನಮ್ಮಮ್ಮ ಬೇರೆ ನೆಕ್ಸ್ಟ್ ಪ್ರಿಪ್ರೇಷನ್ ಮಾಡ್ತಿದ್ದಾರೆ, ತೋರಿಸ್ತೀನಿ ರೀ. ಪ್ಲೇಟ್ ಡೆಕೋರೇಷನ್ಗೆ ಡಾಲ್ ಮೇಲೆ ಚಾಕ್ಲೇಟ್ ಅಂಟಿಸೋ ಥರ ಮಾಡ್ತಿದ್ದಾರೆ ಯೂಟ್ಯೂಬ್ ನೋಡಿಕೊಂಡು. ಪ್ರಿಪ್ರೇಷನ್ ಮಾಡೋಕ್ಕೆ ನೋಡಿ ಐಟಮ್ ತೊಗೊಂಡು ಹೋಗಿ ಬಂದಿದ್ದೀವಿ.
20-30 ರೂಪಾಯಿ ಉಳಿಸಿದ್ದೀನಿ ನಾನು.
ಹಾಂ, ನಮ್ಮ ಅತ್ತಿಗೆ ಬುದ್ಧಿವಂತಿಕೆ ತೋರಿಸಿ 30 ರೂಪಾಯಿ ಉಳ್ಸೋರೆ. ಆ ಉಳ್ಸಿರೋ 30 ರೂಪಾಯಿಂದ ಏನು ಮಾಡ್ತೀವಿ ಅಂತ ನೀವು ನೋಡಿ ನೆಕ್ಸ್ಟ್. ಇದು ಖಾಲಿ ಗೊಂಬೆ. ಗೊಂಬೆನ ಪ್ಲೇಟಿಗೆ ಡೆಕೋರೇಟ್ ಮಾಡಬೇಕು ಅಂದ್ಬಿಟ್ಟು ಗೊಂಬೆಗೆ ಕಾರ್ಡ್ಬೋರ್ಡ್ ಶೀಟ್ ಅಂಟಿಸಿ ಇಲ್ಲಿ ಚಾಕ್ಲೇಟ್ ಇಟ್ಟು ಡೆಕೋರೇಟ್ ಮಾಡ್ತೀವಿ. ಗೊಂಬೆಗೆ ನಮ್ಮಮ್ಮ ಹಾಕಿರೋ ಟಾಪ್ ನೋಡಿ, ಸ್ಯಾಟಿನ್ ಟಾಪ್.
ಲುಕ್ ಬಂದದೆ.
ರೆಡಿ ಟು
ತೋರಿಸಿ, ಎಷ್ಟು ಅವರ್ ಆದಮೇಲೆ ಮಾಡಿದ್ದೀರಾ?
3 ಅವರ್ಸ್.
3 ಅವರ್ಸ್ ಕಷ್ಟಪಟ್ಟು ಮಾಡಿದ್ದೀವಿ. ಚೆನ್ನಾಗಿ ಕಾಣಿಸ್ತಿದೆ ಒಂದು ರೇಂಜಿಗೆ, ಬಟ್ ನಾವೇ ಮಾಡಿರೋ ಖುಷಿ.
3 ಸರಿ ಚಾಕ್ಲೇಟ್ ತರಕ್ಕೆ ಹೋಗಿದ್ದೀವಿ.
ಕೊನೆಗೂ ಒಂದು 7-8 ಚಾಕ್ಲೇಟ್ ಮಿಕ್ಸಿದ್ದೀವಿ.
ಟಾಸ್ಕ್ ಏನಂದರೆ 1 ವೀಕ್ ಇಟ್ಕೊಳ್ಳೋದೇನೆ ಈಗ ಬಂದಿರೋ ಟಾಸ್ಕ್.
ಇದು ನಾನು ಮಾಡಿದ್ದು.
ಗಮ್ಮ ಖರ್ಚಿಸೋಣ.
ಏನಕ್ಕೆ?
ಇದಕ್ಕೆ.
ಇಲ್ಲಿ ಹ್ಯಾಪು, ಏನಪ್ಪ ಹೆಲ್ಪ್ ಮಾಡಕ್ಕೆ ಬಂದಿದ್ಯಪ್ಪ ನೀನು? ಫೋನು ಹೆಲ್ಪ್ ಮಾಡಿಲ್ಲ, ಮನೆಯೆಲ್ಲ ಗಲೀಜಾಗದೆ ಇವಾಗ ಬಂದಿದ್ಯಾ ನೀನು ಶುಭ.
ನಾನು ಏನಾದರೂ ಡೆಕೋರೇಷನ್ ಮಾಡ್ಕೊಡ್ಲಾ ಅಂತ ಬಂದಿದ್ದೀನಿ.
ಬೈಲಿ ಹ್ಯಾಪು, ಹ್ಯಾಪು ಕೊಳ್ಳ ಕೊಳ್ಳ, ಇಲ್ಲೋಡ ಭಾಳ ಕೊಳ್ಳ. ನೀನು ಹಿಂಗೆ ಟೋಪಿ ಹಾಕೊಂಡು ಕೂಚಂಬಿಡಪ್ಪ, ಹಿಂಗೆ ಟೋಪಿ ಹಾಕೊಂಡು
ನನ್ನೇನ ಕರ್ಕೊಂಡೋಯ್ತೀರ ನೀವು?
ಹಿಂಗೆ ರೆಡಿಯಾಗಿ ಕೂಶು, ಓಕೆನಾ?
ಕರ್ಕೊಂಡೋಯ್ತೀರಾ?
ಗುಬ್ಬೋಯ್ತಡೋ, ಹಿಂಗೆ ಕೂಶು.
ಕೇಳು.
ಚೆನ್ನಾಗಿ ಕಾಣಿಸ್ತದೆ ಹ್ಯಾಪು. ಹ್ಯಾಪು ಇಲ್ಲಿ ಸ್ಮೈಲ್ ಮಾಡಪ್ಪ ಹ್ಯಾಪಣ.
ಅದಕ್ಕೇನು ಕೇಳು ಕರ್ಕೊಂಡು.
ಇದು ನಾನು ಪೇಂಟ್ ಮಾಡಿ, ನಾನೇ ಡ್ರಾ ಮಾಡಿ ಪೇಂಟ್ ಮಾಡಿರೋದು. ಸೊ ಇದಾಗಿತ್ತು ಇವತ್ತಿನ Seemantha ಪ್ರಿಪ್ರೇಷನ್ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Until then stay tune, tata, bye.
ಅಷ್ಟೇ.